ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಎಲ್ಲರೂ ತುಂಬ ಸಡಗರದಿಂದ ವಿಜೃಂಭಣೆಯಿಂದ ಸೆಲೆಬ್ರೇಷನ್ ಮಾಡಿ ಸ್ನೇಹಿತರೆ. ಇಂದು ನಾನು ನಿಮಗೆ ನಿಮಗೆ ತುಂಬ ಇಷ್ಟಪಟ್ಟವರು ನಿಮ್ಮಿಂದ ತುಂಬ ದೂರ ಆಗ್ಬಿಟ್ಟಿರ್ತಾರೆ. ನೀವು ಅವ್ರನ್ನ ಪ್ರಾಣಕ್ಕಿಂತ ನೀವು ಇಷ್ಟಪಟ್ಟರು, ನಿಮ್ಮ ಪ್ರಾಣಕ್ಕಿಂತ ಇಷ್ಟಪಟ್ಟವರು ನಿಮ್ಮಿಂದ ತುಂಬ ದೂರ ಆಗಿರ್ತಾರೆ. ಅಂಥವ್ರನ್ನ ನಿಮ್ಮ ಹತ್ರ ಕರ್ಕೊಳ್ಳೋದು ಹೇಗೆ, ನಿಮ್ಮ ಹತ್ರ ಸೆಳೆದುಕೊಳ್ಳೋದು ಹೇಗೆ, ವಿತ್ ಯಂತ್ರ ಮತ್ತು ಮಂತ್ರ ಎರಡರಿಂದ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ವಿಡಿಯೋ ಎಷ್ಟು ಆಗುತ್ತೆ ಅಷ್ಟು ಶೇರ್ ಮಾಡೋದಕ್ಕೆ. ಇದಕ್ಕೆ ಬೇಕಾಗಿರೋದು ಏನೂ ಇಲ್ಲ ಸ್ನೇಹಿತರೆ. ಒಂದು ಬಿಳಿಯ ಹಾಳೆ ತಗೊಳ್ಳಿ. ಹಾಳೆ ಮೇಲೆ ನಾನು ನಿಮಗೆ ಒಂದು ಯಂತ್ರ ಕೊಟ್ಟಿದ್ದೀನಿ. ಯಂತ್ರ ಚಕ್ರ ಎರಡೂ ಒಂದೇ ಸ್ನೇಹಿತರೆ. ಆ ಯಂತ್ರನ ಬರೆದ್ಬಿಡಿ. ಆ ಯಂತ್ರ ಒಳಗೆ ನೀಟಾಗಿ ಬರ್ತೀನಿ, ರೀಮ್ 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 ಬರೆದು ಸೆಂಟ್ರಲ್ ಹೆಸರು ಅಂತ ಬಾಕ್ಸ್ ಮಾಡಿದ್ದೀನಿ. ಆ ಬಾಕ್ಸ್ ಒಳಗಡೆ ನಿಮ್ಗೆ ಯಾರು ನಿಮ್ಮಿಂದ ದೂರ ಆಗಿದಾರೋ ಅವ್ರ ಹೆಸರನ್ನ ಅದರಲ್ಲಿ ಬರೀರಿ ಸ್ನೇಹಿತರೆ. ಬರೆದ್ಬಿಟ್ಟು ನಾಲ್ಕು ಭಾಗದಲ್ಲಿ ಶೂಲ ಬರೆದಿದ್ದೀನಿ, ತ್ರಿಶೂಲ. ಆ ತ್ರಿಶೂಲ ಹಾಗೇ ಬರೀರಿ ಡ್ರಾಯಿಂಗಲ್ಲೂ. ಬರೆದು ಬಿಟ್ಟು ಆ ಪೇಪರ್ನ ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಡಿಸ್ಪ್ಲೇ ಮೇಲೆ ಮಂತ್ರ ಕೊಟ್ಟಿದ್ದೀನಿ ಸ್ನೇಹಿತರೆ. ಆ ಮಂತ್ರನ ನೂರ ಎಂಟು ಸಾರಿ ಸ್ನೇಹಿತರೆ, ನೂರ ಎಂಟು ಸಾರಿ ಪಠನೆ ಮಾಡಿ ಮುಗಿಸಿದ ಮೇಲೆ ಅವತ್ತಿನ ದಿನ ಪೂರ್ತಿ ನಿಮ್ಮ ಹತ್ರ ಇರಬೇಕು ಸ್ನೇಹಿತರೆ. ಆ ಪೇಪರ್ ನಿಮ್ಮ ಜೇಬಲ್ಲಿರಬೇಕು. ಇನ್ ಕೇಸ್ ನೀವು ನೈಟ್ ಮಲ್ಕೊಂಡ್ರೆ ನಿಮ್ಮ ತಲೆಯ ಹತ್ರ ಇರಬೇಕು. ಅದಾದಮೇಲೆ ಮುಂದಿನ ದಿನ ಏನು ಮಾಡಬೇಕು ಹೇಳ್ತೀನಿ ನೋಡಿ ಸ್ನೇಹಿತರೆ. ಮುಂದಿನ ದಿನ ಅದನ್ನು ತಗೊಂಡೋಗಿ ನೀವು ಇದಕ್ಕೆ ಬೇರೆ ಯಾವುದೇ ರೀತಿ ಆಪ್ಷನ್ ಇಲ್ಲ. ಅಂದರೆ ಕೇಳ್ತಾರೆ, ಸರ್ ಅದು ಬಿಟ್ಟು ಬೇರೆ ಮಾಡ್ಬೋದಾ, ಬೇರೆ ಬಿಟ್ಟು ಮತ್ತೊಂದು ಮಾಡ್ಬೋದಾ, ಮತ್ತೊಂದು ಬಿಟ್ಟು ಮಗದೊಂದು ಮಾಡ್ಬೋದಾ? ನೋ ಚಾನ್ಸ್, ಬೇರೆ ಆಪ್ಷನ್ನೇ ಇಲ್ಲ. ಇದನ್ನು ಸ್ಮಶಾನದಲ್ಲೇ ಹೂತಾಕಬೇಕು ಸ್ನೇಹಿತರ, ಆ ಪೇಪರ್ನ ತಗೊಂಡೋಗ್ಬಿಟ್ಟು. ಹಾಗೆ ಮಾಡಿದ್ರೇ ನಿಮ್ಮೂರು ನಿಮಗೆ ಹೊಲಿಯೋದು. ಇಲ್ಲ ಇಲ್ಲ ಸ್ನೇಹಿತರೆ, ಸ್ಮಶಾನದಲ್ಲಿ ಹೂತಾಕಿ ಬಂದರೆ ಏಳು ದಿನದ ಒಳಗೆ ನಿಮಗೆ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ. ಓಂ ನಮೋ ಭಾಸ್ಕರಾಯ ತ್ರಿಲೋಕಾತ್ಮನೆ ಅಮುಕಂ ಮಹೀಪತಿಂ ಮೇ ವಶಂ ಕುರು ಸ್ವಾಹಂ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ ಮಂತ್ರ. ಓಂ ನಮೋ ಭಾಸ್ಕರಾಯ ತ್ರಿಲೋಕಾತ್ಮನೆ ಅಮುಕಂ ಮಹಿಪತಿಂ ಮೇ ವಶಂ ಕುರು ಸ್ವಾಹಂ. ಇದನ್ನು ನೂರ ಎಂಟು ಸಾರಿ ಹೇಳಿ ಆವತ್ತೊಂದು ದಿನ ಪೂರ್ತಿ ನಿಮ್ಮ ಹತ್ರ ಇಟ್ಕೊಂಡು ನೆಕ್ಸ್ಟ್ ಡೇ ತಗೊಂಡೋಗಿ ಸ್ಮಶಾನದಲ್ಲಿ ಹೂತಾಕಿ ಬಂದರೆ ನೀವು ಎಂದು ಹೂತಾಕಿ ಬರ್ತೀರೋ ಅದರ ನೆಕ್ಸ್ಟ್ ಡೇಯಿಂದ ಏಳು ದಿನ ಸ್ನೇಹಿತರೆ, ಏಳು ದಿನದಲ್ಲಿ ನಿಮ್ಮ ರಿಸಲ್ಟು ನಿಮಗೆ ಸಿಗುತ್ತೆ ಸ್ನೇಹಿತರೆ, ಖಂಡಿತ ಆಗುತ್ತೆ. ಇದನ್ನು ಮಾಡಿ ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮಸ್ಕಾರ.